ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ನೀವು ನೋಡ್ತಾ ಇರೋವಲ್ಲ sir Vox YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ತೀನಿ. ಆ್ಯಂಡ್ ನನ್ನ ವಿಡಿಯೋ ಹೆಂಗೆ ಸುಮಾರು ದಿವಸಗಳಾದ್ಮೇಲೆ ಬರ್ತಾ ಇದೆ, ಸೊ ಅದೇ ರೀತಿಯಲ್ಲಿ ಸೊ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಅದು ಟಾಕ್ಸಿಕ್, ಯಶ್ ಅವರ ಒಂದು ಟಾಕ್ಸಿಕ್ ಸಿನಿಮಾ ಬಗ್ಗೆ. ಆ್ಯಂಡ್ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ದಾರೆ, ಅನ್ಎಕ್ಸ್ಪೆಕ್ಟೆಡು. ಸೊ ಯಾರು ಕೂಡ ಅನ್ಕೊಂಡಿಲ್ಲ ಅದು ಇಂಥ ಟೈಮಲ್ಲಿ ಒಂದು ಸಿನಿಮಾದ, ಅವ್ರ ಸಿನಿಮಾದ ಒಂದು ರಿಲೀಸ್ ಡೇಟ್ ಅನೌನ್ಸ್ ಮಾಡ್ತಾರೆ ಅಂತ. ಆ್ಯಕ್ಚುಲಿ ಬೇಡಿಕೆ ಇತ್ತು ಸುಮಾರು ದಿವಸಗಳಿಂದ, ಸೊ ಬರಬೇಕು ಬರಬೇಕು ಏನಾದರೂ ಅಂತ. ಬಟ್ ಅವರ ಒಂದು ಬರ್ತ್ಡೇಗೆ ಒಂದು ಟೀಸರ್ ಬಿಟ್ಟಿದ್ರು, ಅದು ಕೂಡ ಅನ್ಎಕ್ಸ್ಪೆಕ್ಟೆಡ್. ಯಾಕಂದರೆ ಆ ಒಂದು ಮಟ್ಟಿಗೆ ಲೆಂತಿ ಒಂದು ಟೀಸರ್ ಬಿಡ್ತಾರೆ ಅಂತ ಅನ್ಕೊಂಡಿರಲಿಲ್ಲ. ಜಸ್ಟ್ ಒಂದು 30 ಸೆಕೆಂಡ್ಸ್ ಬಿಡ್ತಾರೆ ಅಂತಂದರೆ ಮೇ ಬಿ ಒಂದು ನಿಮಿಷ ಇತ್ತು ಅಂತ ಅನ್ಸುತ್ತೆ. ಸೊ ಅಂಡ್ ಅವರ ಒಂದು ಲುಕ್ನ ಸೊ ರಿವೀಲ್ ಮಾಡಿದ್ರು. ಬಟ್ ಇವಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸೊ ಮೂವಿ ಒಂದು ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿದ್ದಾರೆ. ಆ್ಯಂಡ್ ಇದು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಯಾವ ಒಂದು ಅಭಿಮಾನಿಗಳು ಕೂಡ ಅಷ್ಟೇ, ಆ್ಯಂಡ್ ಟಾಕ್ಸಿಕ್ ಸಿನಿಮಾದ ಅಭಿಮಾನಿಗಳು ಕೂಡ, ಆ್ಯಂಡ್ ಯಶ್ ಅವರ ಅಭಿಮಾನಿಗಳು ಕೂಡ, ಇನ್ಕ್ಲೂಡಿಂಗ್ ಕನ್ನಡ ಸಿನಿಮಾ ಅಭಿಮಾನಿಗಳು ಕೂಡ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ್ಯಂಡ್ ಅನೌನ್ಸ್ ಕೂಡ ಮಾಡಿರಲಿಲ್ಲ. ಸೊ ಈ ಒಂದು ಡೇಟಿಗೆ ನಾವು ರಿಲೀಸ್ ಡೇಟ್ನ ಅನೌನ್ಸ್ ಮಾಡ್ತೀವಿ ಅಂತ. ಯಾಕಂದರೆ ಬೇರೆ ಬೇರೆ ಚಿತ್ರಗಳು ನೋಡ್ತಾ ಇದ್ದರೆ ಚಿಕ್ಕ ಚಿಕ್ಕದಿದ್ರು ಕೂಡ ಈ ಅಪ್ಡೇಟ್ ನೀವು ಅವಾಗ ಕೊಡ್ತೀವಿ ಅವಾಗ ಕೊಡ್ತೀವಿ ಅಂತ ಅಪ್ಡೇಟ್ಗಳು ಹಂಗೆ ಚಿಕ್ಕ ಚಿಕ್ಕದೆಲ್ಲ ಕೊಡ್ತಾ ಹೋಗ್ತಾರೆ. ಬಟ್ ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸೊ ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿದ್ದಾರೆ ಜಸ್ಟ್ ಇವಾಗ. ಸೊ ಬಟ್ ಒಂದು ವರ್ಷ ಇದೆ ಗುರು ಇನ್ನೂ, ಆಲ್ಮೋಸ್ಟ್ ಏನಿದೆ ಒಂದೆರಡು ದಿವಸ ಕಡಿಮೆ ಅಷ್ಟೇ. 19/3/2026, ಮಾರ್ಚ್ 26 ರಿಲೀಸ್ ಆಗ್ತದೆ 19ನೇ ತಾರೀಕು. ಇನ್ನೂ ಒಂದು ವರ್ಷ ಕಾಯ್ಬೇಕಾ ಅಂತ ಯಶ್ ಅವರ ಅಭಿಮಾನಿಗಳು ಅನ್ಕೊಂತಿರ್ತಾರೆ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಲಾಂಗ್ ಆಯಿತು ಗುರು. ಸೊ ಇದೇ ವರ್ಷ ರಿಲೀಸ್ ಆಗುತ್ತೆ ಅಂತ ಫಸ್ಟು ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿದರು. ಬಟ್ ಅದಾದಮೇಲೆ ಸೊ ಇವಾಗ ಮತ್ತೆ ಒಂದು ವರ್ಷ ಮುಂದಕ್ಕೆ ಹಾಕಿದ್ದಾರೆ. ಒಂದು ವರ್ಷ ಏನು ಹಿಂಗೆ ಹೋಗ್ಬಿಡುತ್ತೆ, ಬಟ್ ಆದರೂ ಒಂದು ವರ್ಷ ಅಂತ ಅನ್ಸುತ್ತೆ ಇವಾಗ. ಓಕೆ, ಬಟ್ ಕ್ವಾಲಿಟಿ ಮಾತ್ರ ತುಂಬ ಅದ್ಭುತವಾಗಿ ತೆಗಿತಿದೆ, ಅದರಲ್ಲಿ ಎರಡನೇ ಮಾತೇ ಅಲ್ಲ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತಂದರೆ, ಇದ್ರ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೆ, ಅಂದರೆ ಫಸ್ಟ್ ಇಂಡಿಯನ್ ಸಿನಿಮಾ. ಸೊ ಎರಡು ಒಂದು ಭಾಷೆಗಳಲ್ಲಿ ಏಕಕಾಲಕ್ಕೆ ಅಂದರೆ ಶೂಟ್ ಆಗ್ತಿರುವಂಥದ್ದು, ಒಂದು ಇಂಡಿಯನ್ ಲ್ಯಾಂಗ್ವೇಜು, ಇನ್ನೊಂದು ಇಂಗ್ಲೀಷ್ ಒಂದು ಇದರಲ್ಲಿ. ಸೊ ಎರಡು ಲ್ಯಾಂಗ್ವೇಜಲ್ಲಿ ಏಕಕಾಲದಲ್ಲಿ ಶೂಟ್ ಆಗ್ತಿರುವಂಥದ್ದು. ಸೊ ಅದಕ್ಕೋಸ್ಕರ ಸ್ವಲ್ಪ ಬಜೆಟಲ್ಲೂ ಕೂಡ ಸ್ವಲ್ಪ ಬಜೆಟ್ ಜಾಸ್ತಿನೇ ಆಗಿರುತ್ತೆ. ಆಲ್ಮೋಸ್ಟ್ ಒಂದು 40 ಕ್ರೋರ್ ಏನೋ ಜಾಸ್ತಿ ಆಗ್ತಿದೆ ಅಂತ ಎರಡು ಒಂದೇ ವೇಳೆಯಲ್ಲಿ ಎರಡು ಭಾಷೆನಲ್ಲಿ ಶೂಟ್ ಮಾಡ್ತಿರೋದ್ರಿಂದ. ಆ್ಯಂಡ್ ಇದು ಪಕ್ಕ ನನ್ನ ಪ್ರಕಾರ ಹಾಲಿವುಡ್ ಸಿನಿಮಾ, ಯಾಕಂದರೆ ಇಂಗ್ಲೀಷಲ್ಲೂ ಕೂಡ ರಿಲೀಸ್ ಆಗುತ್ತೆ. ಸೊ ಒಂದೇ ಟೈಮಲ್ಲಿ ಸೊ ಶೂಟ್ ಕೂಡ ಇಂಗ್ಲೀಷಲ್ಲಿ ಆಗ್ತಿರೋದ್ರಿಂದ ಖಂಡಿತವಾಗ್ಲೂ ರಿಲೀಸ್ ಆಗೇ ಆಗುತ್ತೆ. ಓಕೆ, ಸೊ ಆ ಒಂದು ದೊಡ್ಡ ಮಟ್ಟದಲ್ಲಿ ಸಿನಿಮಾನ ತೊಗೊಂಡು ಬರ್ತಿದ್ದಾರೆ. ಆ್ಯಂಡ್ ಅದಕ್ಕೆ ಟೈಮ್ ಕೂಡ ಹಿಡಿಯುತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ನನಗೆ ಒಂದು ಭಯ ಇರೋದೇನಂತಂದರೆ, ಇದು ಡೇಟ್ ಕೂಡ ಚೇಂಜ್ ಆದರೂ ಕೂಡ ಆಶ್ಚರ್ಯ ಪಡೋ ಆಗಿಲ್ಲ. ಯಾಕಂತಂದರೆ ಸೊ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಸ್ ತುಂಬ ದೊಡ್ಡ ಮಟ್ಟದಲ್ಲಿರುತ್ತೆ, ಪ್ರಮೋಷನ್ ಆ್ಯಕ್ಟಿವಿಟಿ ಇನ್ನೂ ತುಂಬ ದೊಡ್ಡ ಮಟ್ಟದಲ್ಲಿ ಮಾಡಬೇಕಾಗುತ್ತೆ. ಇಂಡಿಯಾ ಅಲ್ಲದೇ ಸೊ ಒಂದು ಔಟ್ ಆಫ್ the country ಕೂಡ ಒಂದು ಪ್ರಮೋಷನ್ ಇರುತ್ತೆ. ಯಾಕಂದರೆ ಹಾಲಿವುಡಲ್ಲೂ ಕೂಡ ಅಂದರೆ ಇಂಗ್ಲೀಷಲ್ಲಿ ರಿಲೀಸ್ ಆಗ್ತಿರೋದ್ರಿಂದ ಸೊ ಆ ಒಂದು ಮಟ್ಟಿಗೆ ಪ್ರಮೋಷನ್ ಬೇಕಾಗುತ್ತೆ. ಇಲ್ಲ ಅಂತಂದರೆ ಈ ಇಷ್ಟು ಕಷ್ಟಪಟ್ಟು ಕೂಡ ಸೊ ವ್ಯರ್ಥ ಆಗುವಂಥ ಚಾನ್ಸಸ್ ಕೂಡ ಇರೋದ್ರಿಂದ ಸೊ ದೊಡ್ಡ ಮಟ್ಟದಲ್ಲಿ ಪ್ರಮೋಷನ್ ಬೇಕಾಗುತ್ತೆ. ಖಂಡಿತವಾಗ್ಲೂ ಆ ಒಂದು ಎಫರ್ಟ್ ಯಶ್ ಅವ್ರ ಕಡೆಯಿಂದ ತುಂಬ ದೊಡ್ಡ ಮಟ್ಟದಲ್ಲಿ ಆಗ್ತಿದ್ದಾರೆ. ಆ್ಯಂಡ್ ಇವಾಗ ಏನು ರಿಲೀಸ್ ಡೇಟ್ದು ಪೋಸ್ಟರ್ ಬಿಟ್ಟಿದ್ದಾರೆ, ಅದರಲ್ಲೂ ಕೂಡ ಯಶ್ ಅವ್ರದ್ದು ಲುಕ್ ಸಖತ್ತಾಗಿದೆ. ಸೊ ಕಿವಿನಲ್ಲಿ ರಿಂಗ್ ಇದೆ ಆ್ಯಂಡ್ ಅವ್ರ ಲುಕ್ ಕೂಡ ಅದ್ಭುತವಾಗಿದೆ. ಹೇರ್ ಸ್ಟೈಲ್ ನೋಡ್ತಾ ಇದ್ರೆ ಸೊ ಸಖತ್ ಏನೋ ಒಂದು ದೊಡ್ಡ ಮಟ್ಟದಲ್ಲೇ ಮಾಡ್ತಿದ್ದಾರೆ. ಓಕೆ, ಸೊ ಕ್ವಾಲಿಟಿ ವೈಸ್ ಅಂತೂ ಎರಡನೇ ಮಾತೇ ಇಲ್ಲ. ಆ್ಯಂಡ್ KGF 2ನಲ್ಲಿ ನೋಡಿದ್ವಿ ಯಶ್ ಅವರನ್ನು, ಅದಕ್ಕಿಂತ ಇನ್ನೂ ಡಬ್ಬಲ್ ಒಂದು ಸ್ಟೈಲಿಶ್ ಆಗಿ ಅವ್ರನ್ನ ತೋರಿಸುವಂಥ ಪ್ರಯತ್ನಗಳಿದೆ. ಆ್ಯಂಡ್ ಇದರಲ್ಲಿ ಯಶ್ ಅವ್ರದ್ದು ಸಿಕ್ಕಾಪಟ್ಟೆ ಪಾತ್ರ ಇದೆ ಗುರು. ಯಾಕಂದರೆ ಅವರ ಒಂದು ಇನ್ವಾಲ್ವ್ಮೆಂಟು ಈ ಸಿನಿಮಾಗೆ ಅದ್ಭುತವಾಗಿದೆ. ಸೊ ಯಾವ ರೀತಿಯಲ್ಲಿ ಸಿನಿಮಾ ಬರುತ್ತೆ ಅಂತ ನೋಡಬೇಕು ಅಂತಂದರೆ ಇನ್ನೂ ಒಂದು ವರ್ಷ ಕಾಯಬೇಕಾಗತ್ತೆ. ಆ್ಯಂಡ್ ಇದೇ ಇತ್ತು ಇವಾಗಿನ ಅಪ್ಡೇಟು. ಆ್ಯಂಡ್ ಬರಲಿ, ಒಂದು ವರ್ಷ ಆದರೂ ಪರವಾಗಿಲ್ಲ, ತುಂಬ ದೊಡ್ಡ ಮಟ್ಟದಲ್ಲಿ ಗ್ರ್ಯಾಂಡಾಗೆ ಬರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಈ ಚಾನಲಲ್ಲಿ ಸುಮಾರು ದಿನ ಆದಮೇಲೆ ಈ ವಿಡಿಯೋ ಹಾಕ್ತಾಯಿದ್ದೀನಿ. ಆ್ಯಂಡ್ ಇನ್ನು ಮುಂದೆ ಒಂದು ರೆಗ್ಯುಲರ್ ಆಗಿ ವಿಡಿಯೋಸ್ ಹಾಕುವಂಥ ಪ್ರಯತ್ನ ಇರುತ್ತೆ ಅಂತ ಹೇಳ್ತಾ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.